ಹಸುಗಳ ಕೆಚ್ಚಲನ್ನ ಕೊಯ್ದು ಕ್ರೌರ್ಯ ಮೆರೆದಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಸ್ಪತ್ರೆಗೆ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಭೇಟಿಯನ್ನ ಕೊಟ್ಟಿದ್ದಾರೆ.
ಮಾಡ್ತಾ ಇದ್ದಾರೆ, ತನಿಖೆ ಮಾಡ್ತಾ ಇದ್ದಾರೆ. CCTV ಎಲ್ಲ ತರಿಸಿ ಎಲ್ಲ ಐಡೆಂಟಿಫೈ ಮಾಡ್ತಾರೆ. ಅದೇನಾಗಿದೆ, ಆ ಪರ್ಟಿಕ್ಯುಲರ್ ಸ್ಪಾಟಲ್ಲಿ CCTV ಇಲ್ಲ, ಅದು ಅಲ್ಮಾ ಸ್ಕೂಲ್ ಅಂತ ಇದೆ, ಅಲ್ಲಿ CCTV ಇದೆ. ಅದ್ರಲ್ಲಿ ನೋಡಿ ಏನೋ ಪೊಲೀಸ್ ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ ಅಂತ ಇಷ್ಟು ಮಾತ್ರ ಹೇಳ್ತೀನಿ. ಅವ್ನು ಯಾರು ಮಾಡಿದ್ರು ಅವನಂತೂ ಮನುಷ್ಯ ಅಲ್ವೇ ಅಲ್ಲ. ಪ್ರಾಣಿ ಮೇಲೆ ಏನು ದ್ವೇಷ, ಪ್ರಾಣಿ ಮೇಲೆ ಏನು ದ್ವೇಷ ತಗೊಳ್ಳೋದು? ಅವ್ನು ಯಾರನ್ನ ಇರಲಿ, ಅವನ್ನ ಶಿಕ್ಷೆ ಆಗಲೇಬೇಕು. ನಾನು ನಮ್ಮ ಇನ್ಸ್ಪೆಕ್ಟರ್ ಅವ್ರಿಗೆ ಹೇಳಿದ್ದೀನಿ, ಮಾನ್ಯ ಮುಖ್ಯಮಂತ್ರಿಗಳು ಕಮಿಷನರ್ ಫೋನ್ ಮಾಡಿ ಬಳ್ಳಾರಿಯಿಂದಾನೆ ಅದು ಯಾರು ಹಿಡಿದಾರೆ, ಯಾರು ಮಾಡಿದಾರೆ ಅವರು, ಅವ್ರು ಆದಷ್ಟು ಬೇಕು ಅವ್ರಿಗೆ ಅರೆಸ್ಟ್ ಮಾಡಬೇಕು, ಅವ್ರಿಗೆ ಶಿಕ್ಷೆ ಕೊಡಬೇಕಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈಗ ಅಮುದ ಅಂತ ಇವ್ರ ಅಣ್ಣ ಅವರೇ ಹಸು ನೋಡ್ಕೊಳ್ತಾ ಇದ್ದಿದ್ದು, ಕರ್ಣ ಅಂತ ಅಮುದ ಅವ್ರ ಅಣ್ಣ ಕರ್ಣ ಅಂತ, ಅವನೇ ಪಾಪ ಹಸು ನೋಡ್ಕೊಂಡು ಅದಲ್ಲೇ ಪಾಪ ಅವ್ರ ಜೀವನ ಇದ್ದಿದ್ದು. ಈಗ ಯಾರೋ ಹೇಳ್ತಾ ಇದ್ರು ಪಾಪ ಈ ಹಸು ಹಾಲು ಕೊಡೋಕ್ಕೆ ಸಾಧ್ಯ ಆಗಲ್ಲ, ಅದೇನಕ್ಕಂದರೆ ಆ ಹಾಲು ಕೊಡೋದು ಪಾರ್ಟ್ಸನ್ನು ಕಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಆ ಹಾಲು ಕೊಡೋಕ್ಕೆ ಸಾಧ್ಯ ಆಗಲ್ಲ ಅಂತ ಹೇಳಿದ್ದಾರೆ. ನಾನು ಅಮುದಾಗಿ ಹೇಳಿದ್ದೀನಿ, ನಾನು ನಿಮ್ಮ ಅಣ್ಣನಿಗೆ ಹೇಳಮ್ಮ, ನಿನ್ನೆ ಅವ್ರು ಎಲ್ಲೋ ಆಚೆ ಹೋಗಿದ್ದಾರೆ, ಅವರು ಇಲ್ಲ ಇಲ್ಲಿ, ಅವ್ರಿಗೆ ಹೇಳಮ್ಮ ಅದು ಹಸುಗಳು ಏನಿದೆ ಅದು ನನ್ನ ಕಡೆಯಿಂದ ಕೊಡ್ತೀನಿ ಅಂತ ನಾನು ಅಮುದಾಗಿ ಹೇಳಿದ್ದೀನಿ. ಅವ್ರ ಅಣ್ಣ ಬಂದಾದಮೇಲೆ ನಾಳೆ ನಾನು ಹಸುಗಳು ಏನು ಡ್ಯಾಮೇಜ್ ಇದು ಹೊಸ ಹಸು ಅವ್ರಿಗೆ ಕೊಡ್ತೀನಿ ನಾನು.
ಸರ್, ಎಲ್ಲೋ ಒಂದ್ ಕಡೆ ಬರೀ ಮೂಕ ಪ್ರಾಣಿಗಳಷ್ಟೇ ಅಲ್ಲ, ಮಹಿಳೆಯರು ಕೂಡ ಅಲ್ಲಿ ಸುರಕ್ಷತೆ ಇಲ್ಲ ಅಂತೇಳಿ ವಿಪಕ್ಷಗಳು ಕೂಡ ಕೇಳ್ಬಾರ್ದು ಹೇಳ್ತಾ ಇದ್ದಾರೆ ಸರ್.
ಹೇಳ್ತೀನಲ್ಲ ಬಾಸು, ಈಗ ಮನುಷ್ಯನ್ಗೆ ಮಾಡೋದು ಒಂದು ಅದು ತಪ್ಪೆ. ಈಗ ಪ್ರಾಣಿಗಳಿಗೆ ರೀ, ಪ್ರಾಣಿಗಳಿಗೆ ಮಾಡ್ತಾರಂದರೆ ಅವ್ರ ಮನುಷ್ಯರು, ಅವರು ಯಾವನಾನ ಇರಲಿ, ಅವನು ಯಾವನಾನ ಇರಲಿ, ಅವನಿಗೆ ಶಿಕ್ಷೆ ಆಗಲೇಬೇಕು.
ಕ್ರಮ ಕೈಗೊಳ್ತೀರಿ.